ಹಾಯ್ ಎಲ್ಲರಿಗೂ. ವಿಯೆಟ್ನಾಂ ದೇಶದಲ್ಲಿ ಕೃತಕ ಮುತ್ತುಗಳನ್ನು ತಯಾರಿಸುವ ವಿಶೇಷ ಸ್ಥಳಗಳು ಇವೆ. ಅಲ್ಲಿ ಮುತ್ತುಗಳನ್ನು ತಯಾರಿಸುವ ಪ್ರಕ್ರಿಯೆಯನ್ನು ಪ್ರವಾಸಿಗರಿಗೆ ತೋರಿಸುತ್ತಾರೆ. ಮೊದಲಿಗೆ ಅವರು ಸಮುದ್ರದ ಚಿಪ್ಪುಗಳನ್ನು ತೆಗೆದುಕೊಂಡು ಬಂದು ಅದರೊಳಗೆ ಸಣ್ಣ ಗೊಬ್ಬರದಂತೆ ಇರುವ ಕೃತಕ ಬೀಜವನ್ನು ಇಡುತ್ತಾರೆ. ನಂತರ ಆ ಚಿಪ್ಪನ್ನು ಸಮುದ್ರದಲ್ಲಿ ಕೆಲವು ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲ ಇಡುತ್ತಾರೆ. ಆ ಅವಧಿಯಲ್ಲಿ ಆ ಚಿಪ್ಪಿನೊಳಗೆ ಮುತ್ತಿನ ಪದರಗಳು ನಿಧಾನವಾಗಿ ಬೆಳೆದು ಮುತ್ತುಗಳಾಗುತ್ತವೆ. ಆಮೇಲೆ ಆ ಮುತ್ತನ್ನು ತೆಗೆದು ಶುದ್ಧೀಕರಿಸಿ ಹೊಳೆಯುವಂತೆ ಮಾಡುತ್ತಾರೆ. ಈ ಎಲ್ಲ ಪ್ರಕ್ರಿಯೆಗಳನ್ನು ಪ್ರವಾಸಿಗರಿಗೆ ತೋರಿಸಿ ಮುತ್ತುಗಳು ಹೇಗೆ ತಯಾರಾಗುತ್ತವೆ ಎಂದು ವಿವರಿಸುತ್ತಾರೆ. ಅಲ್ಲದೆ ಅಲ್ಲಿ ಮುತ್ತಿನಿಂದ ಮಾಡಿದ ಆಭರಣಗಳನ್ನು ಮತ್ತು ವಸ್ತುಗಳನ್ನು ಮಾರಾಟಕ್ಕೆ ಇರುವ ಅಂಗಡಿಗಳೂ ಇರುತ್ತವೆ. ಪ್ರವಾಸಿಗರು ಆ ಸ್ಥಳದಲ್ಲಿ ಮುತ್ತು ಮತ್ತು ಆಭರಣಗಳನ್ನು ಖರೀದಿಸಬಹುದು. ವಿಯೆಟ್ನಾಂನಲ್ಲಿ ಪ್ರವಾಸಿಗರು ಕೃತಕ ಮುತ್ತು ತಯಾರಿಕಾ ಸ್ಥಳಗಳಿಗೆ ಹೋಗಿ ಮುತ್ತುಗಳ ತಯಾರಿಕಾ ಪ್ರಕ್ರಿಯೆಯನ್ನು ನೋಡಿ ಆ ಮುತ್ತುಗಳಿಂದ ಮಾಡಿದ ಸುಂದರವಾದ ಆಭರಣಗಳನ್ನು ಖರೀದಿಸುತ್ತಾರೆ. ಇದಕ್ಕಾಗಿಯೇ ಅಲ್ಲಿ ಒಂದು ದೊಡ್ಡ ಅಂಗಡಿಯನ್ನೇ ನಿರ್ಮಿಸಿದ್ದಾರೆ. ಪ್ರವಾಸಿಗರನ್ನು ಈ ಶಾಪಿಗೆ ಕರೆದುಕೊಂಡು ಹೋಗಿ ಎಲ್ಲ ವಿಧದ, ಎಲ್ಲ ವಿನ್ಯಾಸದ ಆಭರಣಗಳನ್ನು, ಮುತ್ತು ಹವಳಗಳಿಂದ ಮಾಡಿದ ಆಭರಣಗಳನ್ನು ತೋರಿಸುತ್ತಾರೆ. ಧನ್ಯವಾದಗಳು.